ನೀವು ನೋಡ್ತಾ ಇರೋದು ನಮ್ಮ ಬೀಗರ ತೋಟ, ಅಂದರೆ ನಮ್ಮ ಅಳಿಯ ಅವ್ರದ್ದು. ಈ ವಾರಾಂತ್ಯ ಅಂದರೆ ವೀಕೆಂಡು ನಾವು ಅವರ ತೋಟದಲ್ಲೇ ಕಾಲ ಕಳೆದ್ವಿ, ಅದೂ ಮೊಮ್ಮಗಳ ಜೊತೆಯಲ್ಲಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ಐದು ಕಿಲೋಮೀಟರ್ ಸಾಗಿ ನಂತರ ಬಲ ತಿರುವು ತೆಗೆದುಕೊಂಡು ಒಳಗಡೆಗೆ ಎರಡು ಕಿಲೋಮೀಟರ್ ದೂರ ಹೋದರೆ ಅವ್ರ ಊರು ಬರುತ್ತೆ ನೋಡಿ. ತುಮಕೂರಿಗೆ ಇಷ್ಟು ಹತ್ತಿರ ಇದ್ರೂ ಹಳ್ಳಿ ಸೊಗಡನ್ನು ಉಳಿಸ್ಕೊಂಡಿದೆ ಈ ಊರು.
ಎಂಬತ್ತೆರಡು.
ಹೇಗೆ ಅಂತ ಕೇಳ್ತೀರಾ? ಇನ್ನು ಸುಮಾರು ಮನೆಯವರು ಜಮೀನುಗಳನ್ನು ಉಳಿಸ್ಕೊಂಡು ವ್ಯವಸಾಯ ಮಾಡ್ತಾರೆ, ದನ ಕರು ಇದೆ. ಇದೆಲ್ಲ ಹಳ್ಳಿ ಸೊಗಡು ಇರುವಂತಹ ಒಂದು ಪ್ರತೀಕ ಅಲ್ವಾ. ಹಳ್ಳಿಯಲ್ಲೂ ಹಳೆಯ ಮನೆಯನ್ನು ಉಳಿಸ್ಕೊಂಡಿದ್ದಾರೆ ನಮ್ಮ ಬೀಗರು.
ಹ್ಮ್.
ಹೋದ್ವಿ, ಟೀ ಮಾಡ್ಕೊಂಡು ಕುಡಿದ್ವಿ, ನಂತರ ತೋಟದ ಕಡೆಗೆ ಹೊರಟ್ವಿ ನೋಡಿ. ನಮ್ಮ ಬೀಗರ ತೋಟಕ್ಕೆ ತುಂಬ ಹತ್ರನೇ ಬೆಟ್ಟ ಇದೆ. ಬೆಟ್ಟದಲ್ಲಿ ದೇವಸ್ಥಾನ, ಕಲ್ಯಾಣಿ, ಹೀಗೆ ಬಹಳ ಪ್ರಶಾಂತವಾದ ಸ್ಥಳ. ಮೊದಲಲ್ಲಿ ಭೇಟಿ ಕೊಟ್ವಿ, ಭಗವಂತನಿಗೆ ಪೂಜೆ ಮಾಡಿದ್ವಿ. ಹಾಗೆಯೇ ಕೊಳದಲ್ಲಿ ಆ ನೀರು ಇದೆಯಲ್ಲ, ಕುಡಿದ್ರೆ ಎಳೆನೀರು ಥರ ಇತ್ತು ರೀ. ಯಾಕೆ ಅಂತ ಹೇಳ, ಬೆಟ್ಟದಲ್ಲಿ ಎಷ್ಟು ಗಿಡಮೂಲಿಕೆಗಳು, ಅದರ ಮೂಲಕ ಮಳೆ ನೀರು ಬಂದು ಹಾದು ಹೋಗಿ ಆ ಔಷಧೀಯ ಗುಣಗಳನ್ನೆಲ್ಲ ಶೇಖರಿಸ್ಕೊಂಡು ಆ ಕಲ್ಯಾಣಿಯಲ್ಲಿ ನೀರು ತುಂಬಿರುತ್ತೆ.
ಅಲ್ಲಿ ಆ ಮೇಲೆ ಎಷ್ಟು ಚೆನ್ನಾಗಿದೆಯಲ್ಲ.
ನಿಜವಾಗ್ಲೂ ಅಮೃತ ಆ ನೀರು, ಕುಡಿದಷ್ಟು ಕುಡಿತಾನೇ ಇರೋಣ ಅಂತ ಅನಿಸುತ್ತೆ ನೋಡಿ.
ಶ್ರೀನಿವಾಸ್
ಈ ಬೆಟ್ಟಕ್ಕೆ ಬರೋದು ನಾನು ನಾಲ್ಕನೇ ಸಲ. ಆದರೆ ನಮ್ಮ ಅಳಿಯ ಅವರು ತುಮಕೂರಿಗೆ ಬಂದಾಗಲೆಲ್ಲನೂ ತೋಟಕ್ಕೆ ಹೋಗಿ ಹಾಗೆಯೇ ಬೆಟ್ಟಕ್ಕೆ ಹೋಗಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಬರ್ತಾರೆ. ಮಗುನೂ ಸಹ ಪ್ರತಿ ಸಲನೂ ಬರೋದ್ರಿಂದ ಆ ಸ್ಥಳ ಎಲ್ಲ ಸುಪರಿಚಿತ ಆಗೋಗ್ಬಿಟ್ಟಿತ್ತು ನಮ್ಮ ಮೊಮ್ಮಗಳಿಗೆ.
ಕಣ್ಣಿಗೆ ಬೀಳ್ಸ್ಕೊಂಡ. ಇಲ್ಲಿ ನೋಡು, ಬಾಯಿ ಮುಚ್ಚು.
ಮೊಮ್ಮಗಳ ತುಂಟಾಟ, ಆಟ, ಪಾಠ ಇವುಗಳಲ್ಲಿ ಸಮಯ ಕಳೆದಿದ್ದೇ ನಮಗೆ ಗೊತ್ತಾಗ್ತಾ ಇರಲಿಲ್ಲ.
ಬಾ
ಮಕ್ಕಳಿಗೆ ತುಂಬಾ ಕುತೂಹಲಕಾರಿ ಸ್ವಭಾವ ಇರುತ್ತೆ. ಮರ ಹತ್ತೋದು, ಮಣ್ಣು ಮತ್ತು ನೀರಲ್ಲಿ ಆಟ ಆಡೋಂಥದ್ದು. ಹೀಗೆ ನಾವು ಮಕ್ಕಳ ಜೊತೆಯಲ್ಲಿ ಬಂದಾಗ ನಾವು ಸಹ ಅವರಂತೆ ಆಗೋಗ್ಬಿಡಬೇಕು ನೋಡಿ. ಆಗ ತುಂಬ ಎಂಜಾಯ್ ಮಾಡ್ಬೋದು ಈ ಥರದ ಸಣ್ಣ ಸಣ್ಣ ಟ್ರಿಪ್ಗಳನ್ನು. ನಾನು ಭಾರತಿ ಶ್ರೀಧರ್, ನೀವು ನೋಡ್ತಾ ಇದ್ದೀರಾ ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆ. ಈ ವೀಕೆಂಡನ್ನು ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ನಮ್ಮ ಜೊತೆ ನೀವು ಬಂದು ನೋಡಿ. ಇದು ಅಡ್ಡಿಕೆ ಹೂವು, ಅದನ್ನು ತಂದು ಅಡ್ಡಿಕೆ ಮಾಡಿ ಮೊಮ್ಮಗಳಿಗೆ ಕೊಟ್ಟರು ನಮ್ಮ ಬೀಗತ್ತಿಯವರು. ಅವಳ ಸಂತೋಷಕ್ಕೆ ಎಲ್ಲೆಯೇ ಇರಲಿಲ್ಲ.
ರಾಣಿ, ವಾಣಿ ವಾಣಿ.
ಓ ತಿರುಗು ತಿರುಗು ಈ ಕಡೆ.
ಪ್ರಿನ್ಸೆಸ್.
ಪುರುಷೋತ್ತಮಂಚ ಬದರೀನಾರಾಯಣಂ ನೈಮಿಷಂ ಶ್ರೀಮದ್ವಾರಪತೆ ಪ್ರಯಾಗ ಮಥುರಾ ಅಯೋಧ್ಯಾ ಗಯಾ ಪುಷ್ಕರಂ ಸಾಲಿಗ್ರಾಮಂಚ ನಿಷೇಧ್ಯ ರಮತೆ
ದೂರ ದೂರ ದೂರ.
ಇನ್ನು ಯಾವ
ರಾಮಾನುಜೋಯಂ ಮುನಿಃ.
ರಂಗನಾಥ ಸ್ವಾಮಿ ಅವತ್ತು ನೋಡಿದ್ವಲ್ಲ.
ನಮ್ಮಪ್ಪ ರಂಗನಾಥ ಕಾಪಾಡಪ್ಪ ತಂದೆ, ಆಂಜನೇಯ ಸ್ವಾಮಿ ನಮ್ಮಪ್ಪ.
ನಮಸ್ತೆ ಮಾಡು, ಕರ್ಪೂರ ಈ ಥರ ಮಾಡ್ಕೊ, ದೂರ ದೂರ.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ದೊಡ್ಡಯ್ಯ.
ರಂಗನಾಥ ಸ್ವಾಮಿ ಹೌದು.
ಹ್ಞೂ, ಗಂಟೆಲ್ಲಿ ತಿನ್ನಿ.
ಕೊಡಿ ಇಲ್ಲ.
ಅದೇ ಹೊಡ್ಕೊಂಡ್ಬಿಡ್ತು ಒಂದ್ಸಲ.
ಅದೇನಾ? ಮಕ್ಕಳು ಯಾವಾಗಲೂ ನಮ್ಮನ್ನು ಅನುಕರಣೆ ಮಾಡ್ತಾ ಇರ್ತಾರೆ ಅಲ್ವಾ? ನಾವು ಏನು ಮಾತಾಡ್ತೇವೆ, ನಾವು ಏನು ಕೆಲಸ ಮಾಡ್ತೇವೆ, ಇವನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಹಾಗಾಗಿ ತುಂಬ ಎಚ್ಚರದಿಂದ ಇರಬೇಕು ನಾವು. ನಾನು ಸ್ವಲ್ಪ ಹೊತ್ತು ಧ್ಯಾನ ಮಾಡಿದೆ ಅಲ್ಲಿ. ಮಗುನೂ ಸಹ ಒಂಚೂರು ಗಲಾಟೆ ಮಾಡದೆ ಗಂಭೀರವಾಗಿ ಕೂತಿತ್ತು. ನೋಡಿ ಯಾವ ರೀತಿ ನಮ್ಮನ್ನು ಅನುಕರಿಸ್ತಾರೆ ಅಂತ ಅಂದ್ಬಿಟ್ಟು.
ಇವ್ರಿದ್ದಾಗ ಎಲ್ಲಿವರೆಗೂ ಹೋಗಿದ್ರು ಗೊತ್ತಾ?
ಸಾಕ್ಷಾತ್ ಸಿಂಹಾಚಲ ಶ್ರೀಕೂರ್ಮಂ ಪುರುಷೋತ್ತಮಂಚ ಬದರೀನಾಥ
ಬೆಟ್ಟದ ಮೇಲೆ ಫಸ್ಟ್ ತುದಿ.
ಶ್ರೀಮದ್ವಾರಪತೆ ಪ್ರಯಾಗ ಮಥುರಾ ಅಯೋಧ್ಯಾಗಯಾ ಪುಷ್ಕರಂ ಸಾಲಿಗ್ರಾಮಂಚ ನಿಷೇಧ್ಯ ರಮತೆ ರಾಮಾನುಜೋಯಂ ಮುನಿಃ. ನಮ್ಮಪ್ಪ ತಂದೆ.
ನಮಸ್ತೆ ಹಾಕ್ಬರೋಣ ಬಾ, ನಮಸ್ಕಾರ ಹಾಕ್ಬರೋಣ ಬಾ.
ವನಮಾಲಿ ಗದೀಶಾಂಗಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋರ್ವಿಷ್ಣುರ್ವಾಸುದೇವೋಭಿರಕ್ಷತು.
ಪ್ರದಕ್ಷಿಣೆ ಹಾಕೊಂಡು ನಮಸ್ತೆ ಮಾಡು.
ವನಮಾಲಿ ಗದೀಶಾಂಗಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋರ್ವಿಷ್ಣುರ್ವಾಸುದೇವೋಭಿರಕ್ಷತು.
ಒಳ್ಳೆ ಬುದ್ಧಿ ಕೊಡಿ, ನಮ್ಗೆ ವಿದ್ಯೆ ಕೊಡಿ, ಆರೋಗ್ಯ ಆರೋಗ್ಯ ಕೊಡಪ್ಪ ಭಗವಂತ.
ವನಮಾಲಿ ಗದೀಶಾಂಗಿ.
ಹಾರ ಸೀರೆ ಎಲ್ಲ ಹಾಕಿ ಎಲ್ಲ ಇಲ್ಲೇ ಸೊಟ್ಲು ಹೋಗಿದ್ವಿ. ಇವ್ರಿಗೆಲ್ಲ ನಾಮಕರಣ.
ಓಹೋ, ಶ್ರೀನಿವಾಸ್ಗೆ ತೊಟ್ಲಿಲ್ ಕಟ್ಟಿದ್ದು.
ಹೌದು,
ಹಾಂ, ನಾಮಕರಣದಲ್ಲಿ ಈ ಮರಕ್ಕೆ ತೊಟ್ಲು ಕಟ್ಟಿ ನಾಮಕರಣ ಮಾಡಿರೋದು.
ಎಲ್ಲರೂ ಬಂದಿದ್ರು.
ಶ್ರೀನಿವಾಸ್ ಅಂದರೆ ನಮ್ಮ ಅಳಿಯವರು. ಈ ಪುಟ್ಟು ಪಾಪು ಅವರ ತಂದೆ, ಇವರ ಮಗ ಲೀಲಾ ಮೇಡಮ್ ಅವ್ರ ಮಗ ನಮ್ಮ ಬೀಗರು. ಎಲ್ಲಿ ಮುಖ ತೋರಿಸಿ ಲೀಲಾ ಮೇಡಮ್.
ಹ್ಮ್ ಹ್ಮ್ ಅಪ್ಪಂಗೆ ಹೇಳು ಅದನ್ನ ಹಿಂದಕ್ಕೆ ಮಡ್ಸು ಸೀನು.
ಇದೊಂದು ಫಸ್ಟ್ ಒನ್ ಹಾಕಿ,
ಸೀನು ನೀ ಮಡಿಸ್ತೀಯಲ್ಲ, ಅದು ಒಂದು ಮಡ್ಸ್ ನೋಡು.
ಇದೊಂದು ಫಸ್ಟ್ ಒನ್ ಹಾಕಿ, ಇದೊಂದು ಫಸ್ಟ್
ಹ್ಞೂನಪ್ಪ, ಫಸ್ಟ್ ಒಂದು.
ಮಡಿಸ್ದೆ.
ಹ್ಞೂ, ಆ ಮಡ್ಸೋದು ತೆಗಿಯಪ್ಪ.
ಒನ್ ಹಾಕಿ. ಇದನ್ ಫಸ್ಟ್ ಒನ್ ಹಾಕಿ.
ಆಯ್ತು ಆಯ್ತು, ಇರು ಇರು, ಫಸ್ಟ್ ಒನ್ ಹಾಕ್ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಡ್ಬೇಕು. ಎಂಥ ದೇವಸ್ಥಾನ, ಎಂಥ ಜಾಗ ಬಾ.
ನೀನ್ ಅಮ್ಮ ನೀನು ಬೆಳೆಸಿದ್ರೆ ಅಮ್ಮನೂ ಚೆನ್ನಾಗಿ ಬೆಳೀತಾ ಇದ್ರು. ನಿನಗೆ ಗೊತ್ತಿರ್ಲಿಲ್ಲ ಈ ಊರು. ಹಿಂದ್ಗಡೆ ಬಾ, ಹಿಂದ್ಗಡೆ ಬಾ.
ಸರಿ.
ನಾನೇನೋ ನಿನಗೆ ತೋರಿಸ್ತೀನಿ, ಹಿಂದ್ಗಡೆ ಬಾ.
ನೋಡ್ದೇನಪ್ಪ ಈ ಗುಂಡು ಏನಪ್ಪ, ಈ ಗುಂಡಿನ ಮಹಿಮೆ?
ಸೊಳ್ಳೆ ಸಿಕ್ಕಾಪಟ್ಟೆ ಇದ್ದಾವೆ. ಕಾಫಿ ಮಾಡಿ.
ಏ ಬಾಯ್.
ಇದು ಗುಂಡು ನೀವೇ ನೋಡಿ ಏನನ್ಸುತ್ತೆ ಹೇಳಿ. ಸುತ್ತ ನೋಡ್ಕೊಂಡ್ ಬನ್ನಿ.
ಸುತ್ತ ನೋಡಿ, ಅಲ್ಲ ಸುತ್ತ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ಅಲ್ಲ, ಸುತ್ತ ನೋಡಿ.
ಅಲ್ಲಿ ನೋಡ್ರೆ
ಈಗ ಅದು ಹೇಗೆ ಐದರ್ ಎತ್ತಿಟ್ಟಿರ್ಬೇಕು ಆರ್ ಅದು it should be levitating.
ಹ್ಮ್.
ಅಲ್ಲ, ಈ ಗುಂಡು
ಅದು ಒಬ್ಬಟ್ಟು ರುಬ್ಬಕ್ಕೆ,
ಅದು ರುಬ್ಕೊಳಕ್ಕೆ ಒಬ್ಬಟ್ಟಿಗೆಲ್ಲ ಇಲ್ಲಿ ಜನ ಬರ್ತಾರಲ್ಲ, ರುಬ್ತಾರೆ ಬಂಡೆ ಮೇಲೆ
ಒಬ್ಬಟ್ಟಿಗೆ
ಬೇಳೆ ಬೇಳೆ ರುಬ್ಬಕ್ಕೆ.
ತೊಳಿತಾರೆ ಬಂಡೆ, ಬೇಳೆ ರುಬ್ತಾರೆ ಇವೆಲ್ಲ.
ಓ ಅಲ್ಲ ರೀ, ಇವರು ಒಬ್ಬಟ್ಟು ಗುಂಡಂತೆ.
ಹ್ಞೂ ಹೌದು, ಒಬ್ಬಟ್ಟಿಗೆ ಬೇಳೆ ರುಬ್ಬೋದು.
ಬಾಯ್, ಇದು ಎಲ್ಲಿ ಟಚ್ ಆಗಿದೆ
ಸೊಳ್ಳೆ ಸಿಕ್ಕಾಪಟ್ಟೆ ಇದ್ದಾವೆ, ಹುಷಾರಾಗಿರಿ.
ಎಲ್ಲೂ ಟಚ್ ಆಗಿಲ್ಲ.
ನೋಡು.
ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬಂಡೆ ದೊಡ್ಡದಾಗಿದೆಯಲ್ಲ, ಇದು ಭೂಮಿ ಮೇಲೆ ಅಂದರೆ ನೆಲದ ಮೇಲೆ ಇಲ್ಲ.
ಇದು ಆಕ್ಚುಲಿ ಬಂಡೆ ಟಚ್ ಆಗಿಲ್ಲ, ಕೆಳಗಡೆ ಸಿಮೆಂಟ್ ಹಾಕಿದ್ದಾರೆ ಅಷ್ಟೇ.
ಹೇಗೆ ಅಂತ ಹೇಳ್ತೀರಾ? ಕಲ್ಲನ್ನು ನಾವು ಅಂದರೆ ಆ ಬಂಡೆಯನ್ನು ಸುತ್ತ ನೋಡಿದಾಗ ಎಲ್ಲೂ ಸಹ ಭೂಮಿಗೆ ತಗಲಿರುವಂತಹ ಕುರುಹೇ ಇಲ್ಲ. ಆದರೆ ಒಳಗಡೆ ಹಾವು ಇಂಥದ್ದೇನಾದರೂ ಹೊರಟೋಗ್ಬಿಡತ್ತೆ ಅಂತ ಸಿಮೆಂಟ್ನಿಂದ ಆ ಒಂದು ಗ್ಯಾಪನ್ನು ಮುಚ್ಚಿದ್ದಾರೆ. ಇದೇ ಈ ದೇವಸ್ಥಾನದ ವಿಶೇಷ. ದೇವರ ಮೂರ್ತಿನೂ ಸಹ ಬಂಡೆಯ ಒಳಗಡೆ ಇರುವಂತಹ ಗುಹೆಯಲ್ಲಿ ಇದೆ. ದೇವರ ಮೂರ್ತಿಗೆ ಪೂಜೆ ಮಾಡಬೇಕಾದ್ರೆ ಕೂತ್ಕೊಂಡೇ ಹೋಗಬೇಕು, ಅಂದರೆ ನಡ್ಕೊಂಡು ಹೋಗೋ ಹಾಗೆ ಇಲ್ಲ.
ನಿಮ್ಗೇನ್ ಅನ್ಸುತ್ತೆ ಬಾವ ಈ ಬಂಡೆ ಬಗ್ಗೆ?
ಅಷ್ಟು ಚಿಕ್ಕದಾದಂತಹ ಒಂದು ದ್ವಾರ ಇದೆ.
What is your analysis?
ನಾವು ಸಂಜೆ ಬಂದಿದ್ದರಿಂದ ದೇವಸ್ಥಾನದ ಒಳಗಡೆ ಹೋಗೋಕ್ಕಾಗಲಿಲ್ಲ. ಆದರೆ ನಮ್ಮ ಅಳಿಯ ಅವರದ್ದು ಸರದಿ ಬರುತ್ತೆ ಈ ದೇವರ ಕೈಂಕರ್ಯವನ್ನು ಮಾಡುವಂಥದ್ದು. ಇನ್ನು ಎರಡು ವರ್ಷಕ್ಕೆ ಇವರ ಸರದಿ ನೋಡಿ.
ದೇವ್ರು ಬರಲ್ಲ, ದೇವ್ರಿಗೇನಿದ್ರು
ಮೊದಲ ಸಲ ಬಂದಾಗಂತೂ ನನಗೆ ನಂಬಕ್ಕೆ ಆಗಲಿಲ್ಲ, ಈ ಒಂದು ದೊಡ್ಡ ಬಂಡೆ ಭೂಮಿ ಮೇಲೆ ಇಲ್ಲ ಅನ್ನುವಂಥದ್ದು. ಅದು ತುಂಬ ಸ್ಪಷ್ಟವಾಗಿ ನಮಗೆ ಗೊತ್ತಾಗತ್ತೆ.
ಬಿಡು ಸೀನು ಸೀನು ಸೀನು, ಏನಾರ ಕಲ್ಲೆದ್ ಬಂದದ್ ಬಾ, ಅದು ಬೇಡ ಬಾ, ಆಗಲ್ಲ ನಿಂಗೆ. ಸೀನು ತಗೋ, ಸೀನು ತಾತಂಗೆ ತೋರ್ಸು, ಕುಣಿ ತೇರು ತೇರು ಅಂತ.
ಎಲ್ಲಿ ತಗೊಂಬನ್ನಿ ಇಲ್ಲಿ.
ಹಾರಡಿ ಈ ಕಡೆ ಇಲ್ಲಿವರೆಗೂ ಇದೆ ನೋಡಿ, ಇಲ್ಲಿವರೆಸ್ಬಿಟ್ರೆ
ನನಗೆ ತುಂಬ ಆಶ್ಚರ್ಯ ಆದ ಇನ್ನೊಂದು ವಿಷಯ ಏನಂದರೆ, ನಮ್ಮ ಬೀಗರ ತೋಟದಲ್ಲಿ ಎರಡು ಬಾವಿಗಳಿದೆ.
ಆಮೇಲೆ ಬೇಕಾದ್ರೆ ಈ ಥರ ಏನಾರ ಈ ಥರ ಕಲ್ ಕಟ್ಟಿಸ್ಕೊಂಡ್ರೆ ಇಲ್ಲಿ ಬರಂಗೆ ಆ ಕಡೆ ಮೆಟ್.
ಇಲ್ಲೊಂದು ನೋಡ್ತಾ ಇದ್ದೀರಲ್ಲ, ಇದೊಂದು, ಇನ್ನೊಂದಿದೆ.
ಈ ಕಾಲದಲ್ಲಿ ಈ ಥರ ನೀರು ನಾನು ನೋಡೇ ಇಲ್ಲಪ್ಪ ಬಾವಿಗಳಲ್ಲಿ.
ಎರಡೂ ಬಾವಿಗಳಲ್ಲೂ ಸಹಿತ ನೀರು ತುಂಬಿದೆ. ಹೇಗಪ್ಪ ಅಂತಂದರೆ ಬೆಟ್ಟ ಹತ್ತಿರ ಇರೋದ್ರಿಂದ. ಇಲ್ಲಿ ಯಾವ ರೈತರೂ ಬೋರ್ವೆಲ್ ಹಾಕಿಸ್ಕೊಂಡಿಲ್ಲ, ಎಲ್ಲರಿಗೂ ಬಾವಿಗಳಿದೆ.
ಕಟ್ಟೆ ಅಂದರೆ
ಆ ಬಾವಿಯಲ್ಲಿ ನೀರು ತುಂಬಿರುತ್ತೆ.
ಅದರಿಂದ ಇಲ್ಲಿ ಚೆನ್ನಾಗಿ ನೀರು.
ನಿಜವಾಗ್ಲೂ ಯಾವುದೋ ಕಾಲದಲ್ಲಿ ಇದ್ದೀವೇನೋ ಅಂತ ನನಗನ್ನಿಸ್ತು. ನಾವು ಚಿಕ್ಕವರಾಗಿದ್ದಾಗ ತೋಟಗಳಲ್ಲಿ ಏನು ಬಾವಿ ಇರುತ್ತೆ ಅಥವಾ ಊರುಗಳಲ್ಲಿ ನೀರು ತುಂಬಿರ್ತಾ ಇತ್ತು ನೋಡಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದೊಡ್ಡದಾದಂತಹ ತೊರೆ. ಈ ತೊರೆಯಲ್ಲಿ ಸದಾ ನೀರು ನಿಂತಿರುತ್ತೆ. ಹಾಗಾಗಿ ಇಲ್ಲಿ ಸುತ್ತಮುತ್ತ ಇರುವಂತಹ ಬಾವಿಗಳಲ್ಲಿ ನೀರಿದೆ. ಬಹಳನೇ ಆಶ್ಚರ್ಯ ಅಲ್ವಾ? ಹೀಗೆ ಹತ್ತು ಹಲವು ವಿಶೇಷತೆಗಳು ಈ ಊರಿನ ಸುತ್ತಮುತ್ತ ಇದೆ. ಇದು ದೇವರಾಯನ ದುರ್ಗಕ್ಕೆ ತುಂಬ ಹತ್ತಿರವಾದ ಊರು. ಗೆಸ್ ಮಾಡಿ ನೋಡೋಣ. ಹಾಂ, ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ. ಅಯ್ಯೋ, ಎಷ್ಟು ಚೆನ್ನಾಗಿದೆಪ್ಪ ತೋಟ.
ಅದಕ್ಕೆ ಇಷ್ಟೆಲ್ಲ ಇರೋದು ಉಳಿಸ್ಬೇಕು, ಕಳಿಬಾರ್ದು.
ಹ್ಞೂ
ಕಳಿಯೋದೇನು ದೊಡ್ಡದಲ್ಲ.
ಹೌದು,
ಮಜಾ ಮಾಡಿ ನಮ್ಮ ಕಾಲಕ್ಕೆ ಹೋದರೆ ಮಕ್ಳಾಗಿರಲಿ.
ಸುತ್ತ ಬೆಟ್ಟ ಇದು.